ವಿಶ್ವ ಪಾರ್ಶ್ವವಾಯು ದಿನದ ಅಂಗವಾಗಿ ಬೆಂಗಳೂರಿನ ಪಾರ್ಶ್ವವಾಯು ಸೇವಾ ಸಂಘದ ವತಿಯಿಂದ ಪಾರ್ಶ್ವವಾಯು ಕುರಿತ ಜಾಗೃತಿ ಮೂಡಿಸುವ ವಿಚಾರ ಸಂಕಿರಣವನ್ನು ಬೆಂಗಳೂರಿನಲ್ಲಿ ಇಂದು ಹಮ್ಮಿಕೊಂಡಿತ್ತು. ಪಾರ್ಶ್ವವಾಯು ಪೀಡಿತ ರೋಗಿಗಳು ಧ್ವನಿ ಮತ್ತು ನುಂಗುವ ಸಾಮರ್ಥ್ಯ ಕಳೆದುಕೊಂಡಿರುವುದರಿಂದ ಅವರಿಗೆ ಭಾಷೆಯ ತರಬೇತಿ, ಗಂಟಲಿನ ಸ್ನಾಯುಗಳ ಕ್ಷಮತೆ ಪರೀಕ್ಷೆ, ಚಿಕಿತ್ಸೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಅರಿವು ಮೂಡಿಸಲಾಯಿತು. ರಾಷ್ಟ್ರೀಯ ವೈದ್ಯಕೀಯ ಆಯೋಗದ ಮಾಜಿ ಅಧ್ಯಕ್ಷ ಹಾಗೂ ನಿಮ್ಹಾನ್ಸ್ ಮಾಜಿ ನಿರ್ದೇಶಕ ಪದ್ಮಶ್ರೀ ಡಾ ಬಿಎನ್ ಗಂಗಾಧರ್, ಬೆಂಗಳೂರು ಪಾರ್ಶ್ವವಾಯು ಸೇವಾ ಸಂಸ್ಥೆ ಕಾರ್ಯದರ್ಶಿ ಹಾಗೂ ಹಿರಿಯ ನರರೋಗ ತಜ್ಞ ಡಾ ಅಮಿತ್ ಕುಲಕರ್ಣಿ, ಸಂಸ್ಥೆಯ ಅಧ್ಯಕ್ಷ ಮೋಹನ್ ರಾಮ್, ಕರ್ನಾಟಕ ಫೌಂಡೇಶನ್ ಸಂಸ್ಥೆಯ ಅಧ್ಯಕ್ಷ ಡಾ ಜಿಟಿ ಸುಭಾಷ್, ಉಪಾಧ್ಯಕ್ಷ ಡಾ ವಿಕ್ರಂ ಹುಡೇದ, ಕಾರ್ಯದರ್ಶಿ ಡಾ ಸೂರ್ಯನಾರಾಯಣ ಶರ್ಮಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Wonderful program for the World Stroke.
ದೂರದರ್ಶನದೊಂದಿಗೆ ಡಾ ಬಿಎನ್ Gangadhar, ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತೊಂಬತ್ತನ್ನು ವಿಶ್ವ ಪಾರ್ಶ್ವವಾಯು ದಿನವನ್ನಾಗಿ ಆಚರಿಸಲಾಗುತ್ತಿದೆ.
Speech and language
ಈ ಹಿನ್ನೆಲೆಯಲ್ಲಿ ಪಾರ್ಶ್ವವಾಯು ತಗುಲಿದ ಸಂದರ್ಭದಲ್ಲಿ ಅನುಸರಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳು ಸೇರಿದಂತೆ ವಿವಿಧ ಮಾಹಿತಿಗಳ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ.
ಆದಷ್ಟು ಬೇಗ
ಪಾರ್ಶ್ವವಾಯು ಪೀಡಿತರಿಗೆ ಪ್ರತಿ ನಿಮಿಷವೂ ಮುಖ್ಯವಾಗಿದೆ ಎಂದು ತಿಳಿಸಿದರು.
ಹಾಸಿಗೆಯಿಂದ ಎದ್ದು ಓಡಾಡಲಿಕ್ಕಾಗೋ ಹಾಗೆ ಮತ್ತೆ ತನ್ನ ಎಲ್ಲ ಕಾರ್ಯಗಳನ್ನು ಮಾಡ್ಕೊಳ್ಳೋಕೆ ಹಾಗೆ ಸಾಧ್ಯವಾದಲ್ಲಿ ನಾವು ಈ ಸ್ಟ್ರೋಕ್ ದಿನಾಚರಣೆ ಆಚರಣೆ ಮಾಡಿದ್ದು ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಅರಿವನ್ನು ಸಮಾಜದಲ್ಲಿ ಮೂಡಿಸಿದ್ದು ಸಫಲವಾಗುತ್ತೆ ಅಂತ ಭಾವಿಸ್ತೀನಿ.
ಡಾ ಅಮಿತ್ ಕುಲಕರ್ಣಿ, ಪಾರ್ಶ್ವವಾಯು ಪೀಡಿತರಿಗೆ ಭಾಷೆ, ನುಂಗುವ ಚಿಕಿತ್ಸೆ ಸೇರಿದಂತೆ ಇನ್ನಿತರೆ ಚಿಕಿತ್ಸೆ ನೀಡಿ ಅವರನ್ನು ಗುಣಮುಖರನ್ನಾಗಿ ಮಾಡುವ ಎಲ್ಲಾ ಪ್ರಯತ್ನಗಳು ನಡೆಯುತ್ತಿವೆ ಎಂದರು.
ನಾವು ಟೈಮ್ ಸೇವ್ ಮಾಡಬೇಕು. ತಕ್ಷಣ ಆ ಪೇಷಂಟ್ನ ಸ್ಟ್ರೋಕ್ ರೆಡಿ ಅಥವಾ ಸ್ಟ್ರೋಕ್ ತಯಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಬೇಕು. ಅಲ್ಲಿ ಮುಖ್ಯವಾಗಿ ಆ ಕ್ಲಾಟ್ ಬಸ್ಟರ್ ಇಂಜೆಕ್ಷನ್ನ ಅಳವಡಿಸಬೇಕು. ಯಾರಿಗೆ ಆ ಒಂದು ಅಳವಡಿಕೆ ಮಾಡಬಹುದು ಅಂತ ಅವ್ರಿಗೆ ಅಳವಡಿಕೆ ಮಾಡಬೇಕು. ಅಷ್ಟೇ ಅಲ್ಲ, ಯಾರಿಗೆ ಲಾರ್ಜ್ ವೆಸಲ್ ಬ್ಲಾಕೇಜಸ್ ಇರುತ್ತೆ ಅವರಿಗೆ ಮೆಕ್ಯಾನಿಕಲ್ ಥ್ರಾಂಬೆಕ್ಟಮಿ ಅಂತ, ಅಂದರೆ ಕ್ಲಾಟ್ನ ತೆಗೆಯುವಂಥ ಒಂದು ಟ್ರೀಟ್ಮೆಂಟ್ನ ಮಾಡಿಕೊಡಬೇಕು. ಸೊ ಇದೆಲ್ಲ ಒಂದು ಮೆಸೇಜನ್ನ ನಾವು ಇವತ್ತು ವಿಶ್ವ ಪಾರ್ಶ್ವವಾಯು ದಿನಾಚರಣೆಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ವಿಕ್ರಮ್ ಹುಡೇದ, ಪಾರ್ಶ್ವವಾಯು ಸಮಸ್ಯೆಯಿಂದ ಸಾವನ್ನಪ್ಪುವವರ ಸಂಖ್ಯೆ ವಿಶ್ವದಲ್ಲಿ ಎರಡನೇ ಸ್ಥಾನದಲ್ಲಿ ಇದೆ.
ವರ್ಲ್ಡಲ್ಲಿ ಸೆಕೆಂಡ್
ಹೀಗಾಗಿ ಇದರ ಬಗ್ಗೆ ಜನರಲ್ಲಿ ಜಾಗೃತಿ ಮತ್ತು ಅರಿವು ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಅಷ್ಟು ರಿಕವರಿ ಇಂಪ್ರೂವ್ ಆಗುತ್ತೆ. ಈಗ ವಿಂಡೋ ಮುಂಚೆ ಫೋರ್ ಆ್ಯಂಡ್ ಹಾಫ್ ಅವರ್ಸ್ ಇತ್ತು, ಈಗ ಟ್ವೆಂಟಿ ಫೋರ್ ಅವರ್ಸ್ ತನಕನೂ ಕೆಲವು ಪೇಷಂಟಿಗೆ we can do mechanical thrombectomy. ಇದು life saving procedure and recovery fast ಆಗುತ್ತೆ.
ಡಾ ಜಿಟಿ ಸುಭಾಷ್, ಪಾರ್ಶ್ವವಾಯು ಪೀಡಿತರಿಗೆ ಆರಂಭದಲ್ಲೇ ಚಿಕಿತ್ಸೆ ನೀಡುವುದರಿಂದ ರೋಗ ಗುಣಮುಖರನ್ನಾಗಿಸಲು ಸಹಕಾರಿಯಾಗಲಿದೆ.
ಕೂಡ ಕಮ್ಮಿ ಮಾಡ್ಬೋದು.
ಇದರಿಂದ ಮರಣ ಪ್ರಮಾಣವನ್ನು ಕಡಿಮೆ ಮಾಡಬಹುದು ಎಂದು ಹೇಳಿದರು.
ಪಾರ್ಶ್ವವಾಯು ತಡೆಗಟ್ಟಬಹುದು ಮತ್ತು ಅದನ್ನು ಚಿಕಿತ್ಸೆ ಕೊಡಬಹುದು ಮತ್ತು ಅದನ್ನು ಕೆಲವು ಸಮಯದಲ್ಲಿ ಪೂರ್ತಿ ವಾಸಿ ಮಾಡ್ಬೋದು. ಇಲ್ಲ ವಾಸಿ ಮಾಡೋದಕ್ಕಾಗದೇ ಇದ್ದರೂ ಅದರಿಂದ ಆಗುವ ನ್ಯೂನತೆಗಳನ್ನು ನಾವು ತಡೆಗಟ್ಟ.